ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತೇನಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಬರ್ತಿದ್ದಾರೆ. ಇವತ್ತು ಇಯರ್ಲಿ christmas party ಮಾಡ್ತೀವಿ ನಮ್ಮ ಮನೇಲಿ. ಸೊ ಈ ವರ್ಷನೂ ನಮ್ಮ ಮನೇಲಿ christmas party ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎಲ್ರಿಗೂ ಅಂದರೆ ಪಾಟ್ಲಕ್ ಡಿನ್ನರ್ ಥರ ಎಲ್ಲರೂ ಒಂದೊಂದು ಐಟಮ್ ಇಟ್ಕೊಂಡು ಬರ್ತಾರೆ. ಎಲ್ಲ ಡಿಸ್ಕಸ್ ಆಗಿದೆ ಯಾವ ಐಟಮ್ ಯಾರು ಏನು ತೊಗೊಳ್ ತೊಗೊಂಡು ಬರ್ತಾರೆ ಅಂತ. ಯಾಕಂದರೆ ಮತ್ತೆ ಅದೇ ಐಟಮ್ ರಿಪೀಟ್ ಆಗಬಾರ್ದು ಅಂತ ಹೇಳಿಬಿಟ್ಟು. ಸೊ ಮಕ್ಕಳು ಬರ್ತಾರೆ, ಫ್ರೆಂಡ್ಸು ಬರ್ತಾರೆ. ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ನೋಡೋಣ ಏನೆಲ್ಲ ಡಿಶ್ ಬರುತ್ತೆ, ಯಾವ ಥರ ಇವತ್ತಿದ್ದು ಡೇ ಸ್ಪೆಂಡ್ ಮಾಡಿದ್ವಿ ಅಂತೆಲ್ಲ ನಾನು ನಿಮಗೆ ಈ vlog ತೋರಿಸ್ತೀನಿ.
ಇತ್ತೆ ಪಿ ಯು ಕ್ವಶನ್ ಇನಿ ಇರೆಗ್ ಸ್ಪೋರ್ಟ್ಸ್ ಡೇ ಇತ್ತಂಡತೆ, ಎಂಚ ಮಂತರ್ ಇರ ಖುಷಿ ಅಂಡ?
ಹಾ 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 ಖುಷಿ ಆಂಡ್. ಹಾ.
ಫಸ್ಟ್ ಬರ್ತಾರ ಲಾಸ್ಟ್ ಬರ್ತಾರ?
ಫಸ್ಟ್ ಬಟ್ಟೆ.
ವೆರಿ ಗುಡ್ ಅತ್ತೆ ಬಂಗಾರ.
ಹಾ.
ಸ್ಕೂಲ್ಗೆ ಪೋಪರ ಪೋಯರ್ ಇಷ್ಟ ಉಂಡ ಇಷ್ಟ ಇಜ್ಜೆ?
ಇತ್ತುಂಡು.
ಏ ಏಪಲ್ ಕಾಂಡ ಲಕ್ಕದ ಪುಲಿ ಪೋರೀರು ಕನ್ನಡ ಕುಜಲ್ ತಪ್ಪಲು ಕನ್ನಡದ ಕುಜಲ್. ಆ ಸ್ಕೂಲಿಗೆ ಪೋಪರ?
ಆ ಪೋಪೆ.
ಏಪ ಏಪ ಪೋಪರ್?
ಎಲ್ಲೆ.
ಎಲ್ಲ ರಜೆ ಆಯ್ತು, ಎಲ್ಲ ಸಂಡೇ ಎಲ್ಲ ಸಂಡೇ ಪೋಯರ ಅಪ್ಪು ಜೊತೆ ರಜೆ.
ಹಾ.
ಓಕೆ ಓಕೆ, ಇವಾಗ ಫ್ರೆಂಡ್ಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ಬರ್ಬೋದು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ.
ಹಂಗು ಆವಾಗ್ಲೇ ಚೂಡಿಯಲ್ಲಿ ಇದ್ನಲ್ಲ, ಹಂಗೆ ಬಂದ್ಬಿಡೋಣ ಅನ್ಕೊಂಡೆ.
ಫೋಟೋ ತೆಗಿತಿಲ್ಲ ನಾನು.
ಹ್ಮ್ ವಿಡಿಯೋನ ಕರೆಕ್ಟ್ ಆಗಿ ಹೇಳೆ, ನೀನೆಲ್ಲ ವಾಯ್ಸ್ ಎಲ್ಲ ಹಾಕ್ಬೇಡ.
ಹಾ, ಇದು ವಿಡಿಯೋ ಮಾಡ್ತಿರೋದು. ಇಲ್ಲ ಇದೆ, ಇಲ್ಲೇ ಆಗ್ತಿದೆ ಇವಾಗ. ವಿಡಿಯೋ ವಿಡಿಯೋದಲ್ಲಿ ಮಾಡ್ಬೇಕು,
ರೆಕಾರ್ಡಿಂಗ್.
ನಾನು ವಿಡಿಯೋದಲ್ಲಿ ಏನು ಮಾಡ್ತೀನಿ
ರೆಕಾರ್ಡಿ ರೆಕಾರ್ಡಿಂಗ್ ಆಗ್ತಿದೆ ಇವಾಗ.
ಹ್ಮ್.
ಹೇಳಿ, ನಾನು ಯೂಟ್ಯೂಬ್ ಮಾಡ್ತಿರೋದು ಹೇಗೆ ಅಂತ ಅನಿಸ್ತಿದೆ, ನಿಮ್ದು ಅನಿಸಿಕೆ ಏನು?
ಹೇಳ್ರೋ ನೀವು.
ಹೇಗೆ ಅಂದ್ರೆ ಇವಾಗ ಮತ್ತೆ ತುಂಬಾ ವರ್ಷ ಬಿಟ್ಟು ಮತ್ತೆ ನಾನು
ಬೇರೆ.
ಹಾ, ಯಾವ ತರ? ಹಾ,
ಸರಿ, ಓಕೆ. ನೀವು ನಮ್ದು ವಿಡಿಯೋ ನೋಡ್ತಾ ಇದ್ದೀರಾ?
ಕರೆ, ಹೌದು.
ಹೌದು.
ಆ ಏನ್ ಮಿಸ್ಟೇಕ್ ಇದೆ? ಚೆನ್ನಾಗಿ ಆಗಿರೋದು ಬೇಡ ನಂಗೆ, ಏನಾದ್ರೂ ಮಿಸ್ಟೇಕ್ ಏನಾದ್ರೂ ಎಲ್ಲಿ ನಾನು ಇಂಪ್ರೂವ್ ಆಗ್ಬೇಕು ಆ ತರ ಏನಾದ್ರೂ ಇದೆಯಾ?
ಇಲ್ಲಿ ತನಕ ಏನ್ ಅನ್ಸಿಲ್ಲ, ಇನ್ನ ಇನ್ನ ಆ, ಮುಂದೆ ಮುಂದೆ ನೋಡೋಣ.
ನೋಡಿ, ಇವಾಗ ನೀನು ಮಾಡ್ತಿರೋದು ಫಸ್ಟ್, ನಮಗೂ ಎಕ್ಸ್ಪೀರಿಯನ್ಸ್ ಇಲ್ಲ. ನಿಮ್ದೇ ನೋಡಿ, ಅದ ಬೇರೆಯವ್ರು ನೋಡಿದವರು ಎಕ್ಸ್ಪೀರಿಯನ್ಸ್ ಇರ್ತಾರೆ, ಬಟ್ ನಾ ಆಸ್ ಅ ಫ್ರೆಂಡ್
ಹೌದು. ಹ್ಮ್.
ಹಾ,
ನಮ್ಗೆ ನೀವು ಫಸ್ಟ್.
ಹೌದು.
ಓಕೆ.
ಅದಕ್ಕೆ ಇನ್ನ ನಮ್ಗೆ ಗೊತ್ತಾಗಲ್ಲ ಏನ್ ಮಿಸ್ಟೇಕ್ ಅಂತ.
ಹಾ, ಯಾಕಂದ್ರೆ ಎಲ್ರು ಇವಾಗ ಹೇಳ್ತಾ ಇರ್ತಾರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ನಿಂದು ಫಸ್ಟು, ನಮ್ದು ಫಸ್ಟು. ಅಲ್ಲ, ಓವರ್ ಆಲ್ ನಿಂದು ಕಂಟೆಂಟ್, ಆಮೇಲೆ ನೀನು ಅದನ್ನ ತೋರ್ಸ್ ಪ್ರೊಜೆಕ್ಟ್ ಮಾಡೋ ರೀತಿ ಎಲ್ಲ ಚೆನ್ನಾಗಿದೆ.
ಹಾ,
ಇಷ್ಟು
ಇವರು ಇವರು ಯೂಟ್ಯೂಬರೇ. ಏನಂತಿದೆ ನಿಮ್ದು? ಪರವಾಗಿಲ್ಲ.
ಕ್ಲಿಯರ್ ಕಲಿಕೆ, ಕ್ಲಿಯರ್ ಕಲಿಕೆ.
ಹಾ, ಕ್ಲಿಯರ್ ಕಲಿಕೆ ಅಂತ ಇದೆ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಇವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವ್ರ ಫ್ಯಾಷನ್ ಡಿಸೈನರ್ ಬೇರೆ.
Thank you.
ಮತ್
ಅವರು ಬೊಟಿಕ್ ಓಪನ್ ಮಾಡ್ತಾರೆ.
ಇಲ್ಲಿ ಒಳಗಡೆ ಹಾ ಇಲ್ಲೇ ಇದೆ.
Hi Akshita.
Hi, ಬನ್ನಿ, ಬೇಗ ಬನ್ನಿ. Hi
ಅದು ಬಂತು.
hi hi.
Merry Christmas.
Merry Christmas, merry Christmas.
Merry Christmas. Merry Christmas.
Hi hi. Merry Christmas, merry Christmas. ಯಾರು ಬಂದಿಲ್ಲ ಇದ್ರಲ್ಲಿ?
Maybe ನಾನು.
ಹಾ, ಬನ್ನಿ ವೀಣಾ, ಬನ್ನಿ. ಹಾ.
ವಾಯ್ಸ್ ರೆಕಾರ್ಡರ್ ಹಾಕಿದ್ದೆ, ಬಟ್ ಏನಂದರೆ ತುಂಬ ಹೊತ್ತು ನಾನೊಂದು ಫೈವ್ ಓ ಕ್ಲಾಕಿಗೆ ವೇಟ್ ಮಾಡ್ತಿದ್ದೆ ಇವ್ರು ಬರ್ಬೋದಂತ. ನಾನು ಟೈಮಿಂಗ್ಸ್ ಬಂದುಬಿಟ್ಟು ಸಿಕ್ಸ್ ಓ ಕ್ಲಾಕ್ ಅಂತ ಹೇಳಿದ್ದೆ, ಬಟ್ ಎಲ್ಲ ಬರ್ಬೇಕಿತ್ತು, ಲೇಟ್ ಆಯಿತು. ನಾನು ಫೈವ್ಗೆ ಬರ್ಬೋದು ಅಂತ ಅಂದ್ಕೊಂಡು ಫೈವ್ ತರ್ಟಿ ಅಂದರೆ ಫೋಟೋ ಸೆಷನ್ ಇರುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಬರಲಿಕ್ಕೆ ಹೇಳಿದ್ದೆ. ಹಾಗೆ ಫೈವ್ ತರ್ಟಿಗೆ ಎಲ್ಲ ವಾಯ್ಸ್ ರೆಕಾರ್ಡರ್ ಎಲ್ಲ ಹಾಕಿಬಿಟ್ಟು ಎಲ್ಲ ರೆಡಿಯಾಗಿ ನಿಂತಿದ್ದೆ. ಅದು ಹಾಕ್ಬಿಟ್ಟು ಸ್ಟಾರ್ಟಿಂಗ್ ಸ್ವಲ್ಪ ರೆಕಾರ್ಡಿಂಗ್ ಎಲ್ಲ ಆಗಿತ್ತು. ಅದಾದಮೇಲೆ ಆಟೋಮೆಟಿಕ್ಕಾಗಿ ಹೇಗೆ ಆಫ್ ಆಗಿದೆ, ಎಲ್ಲಿ ಆಫ್ ಆಯಿತು ಅಂತಲೂ ಗೊತ್ತಾಗಿರಲಿಲ್ಲ. ನಾವೆಲ್ಲ ಅಂದರೆ ಇವಾಗ ಮಾಡ್ತಾ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ, ಇವಾಗ ಇದು ನಾರ್ಮಲ್ ಡೈಲಿ vlog ಅಲ್ವಾ, vlog ಮಾಡ್ತಾ ಇರ್ಬೇಕಾದ್ರೇ ವಾಯ್ಸ್ ರೆಕಾರ್ಡ್ ಆದರೆ ಅದು ಚೆನ್ನಾಗಿರ್ತದೆ, ಮತ್ತೆ ವಾಯ್ಸ್ ಓವರ್ ಕೊಡ್ಬೇಕಂತ ಏನಿರಲ್ಲ ಅಂತ ಹೇಳ್ಬಿಟ್ಟು ಅದೇ ವಾಯ್ಸ್ ಇರಲಿ ಅಂತ ಆ ಥರ ರೆಕಾರ್ಡ್ ಮಾಡ್ತಾ ಇದ್ದೆ. ಬಟ್ ಸ್ವಲ್ಪ ಮಾತ್ರ ಸ್ಟಾರ್ಟಿಂಗ್ ಆಗಿದೆ, ಆಮೇಲೆ ಯಾವಾಗ ಆಫ್ ಆಗಿದೆ ಅಂತಲೇ ಗೊತ್ತಾಗಿರಲಿಲ್ಲ. ಇಷ್ಟು ಎಲ್ಲ ಮಾಡಿ ಇಷ್ಟೆಲ್ಲ ರೆಡಿಯಾಗಿ ಎಲ್ಲ ಗೇಮ್ಸ್ ಎಲ್ಲ ಆಟ ಆಡಿಸಿದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಯಾಕಂದರೆ ತುಂಬ ಟೈಮ್ ಬಿಟ್ಟು ಮತ್ತೆ ನಾವು ಗೆಟ್ ಟುಗೆದರ್ ಮಾಡಿದಾಗೆ ಇತ್ತು. ಸೊ ಗೇಮೆಲ್ಲ ಆಟ ಆಡಿದ್ವಿ, ಯಾವುದು ಕೂಡ ರೆಕಾರ್ಡಿಂಗ್ ಆಗಿರಲ್ಲ. ತುಂಬಾ ಬೇಜಾರಾಯಿತು, ಯಾಕಂದರೆ ಎಲ್ಲ ಮತ್ತೆ ಎಕ್ಸ್ಪ್ಲೇನ್ ಮಾಡಬೇಕಲ್ವ, ಮತ್ತೆ ಮಾತಾಡಬೇಕಲ್ವ ಅಂತ ಹೇಳ್ಬಿಟ್ಟು. ಈ ಗೇಮ್ ಬಂದ್ಬಿಟ್ಟು ನಾವು ಒಂದೆರಡು ಗೇಮ್ ಆಟ ಆಡ್ತೀವಿ. ಈ ಗೇಮ್ ಅಂತೂ ತುಂಬಾನೇ ಎಂಜಾಯ್ ಮಾಡ್ತೀವಿ. ಇದು ಏನಂದ್ರೆ ಯಾರಿಲ್ಲಿ ಕೂತ್ಕೊಂಡಿರ್ತಾರೆ ಅವರಿಗೆ ಬಂದ್ಬಿಟ್ಟು ಹೆಡ್ಫೋನ್ ಹಾಕಿರ್ತೀವಿ, ಅದ್ರಲ್ಲಿ ತುಂಬಾನೇ ಜೋರಾಗಿ ವ್ಯಾಲ್ ವಾಲ್ಯೂ ಇಟ್ಟಿ ವಾಲ್ಯೂಮ್ ಇಟ್ಟಿರ್ತೀವಿ. ಈ ಕಡೆಯಿಂದ ನಾವೆಲ್ಲರೂ ಏನ್ ಮಾಡ್ತೀವಿ, ಒಂದು ಮೂವಿ ಹೆಸರು ಬರಿತೀವಿ. ಅದ್ರಲ್ಲಿ ಒಬ್ರು ಆಕ್ಟ್ ಮಾಡಿ ತೋರಿಸಿ, ಆಕ್ಟ್ ಮಾಡಲ್ಲ, ಬರೀ ಏನಂದ್ರೆ ಬಾಯಲ್ಲಿ ಹೇಳ್ತಾರೆ, ಅದು ಅವ್ರಿಗೆ ಕೇಳಲ್ಲ, ಯಾಕಂದ್ರೆ ಅವ್ರು ಹೆಡ್ಫೋನ್ ಹಾಕಿರೋದ್ರಿಂದ ಅವ್ರು ಅದನ್ನ ಗೆಸ್ ಮಾಡ್ಬೇಕು ಏನು ಅಂತ. ಇದನ್ನ ಬೇಕಾದ್ರೆ ಸಾಂಗ್ ಕೂಡ ನೀವು ಸಾಂಗ್ ಕೂಡ ಮಾಡ್ಬೋದು, ಬಟ್ ನಾವು ಮೂವಿ ನೇಮ್ ಮಾಡಿರೋದು. ಅದು ಕೆಲವು ಮೂವಿ ನೇಮ್ ಅವ್ರು ಹೇಳಿದ್ರು, ಕೆಲವ್ರು ಗೆಸ್ ಮಾಡಿದ್ರು, ಕೆಲವ್ರು ಗೆಸ್ ಮಾಡ್ಲಿಕ್ಕೆ ಆಗಿಲ್ಲ. ಬಟ್ ಈ ಗೇಮ್ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವು. Actually every year Christmas party ಮಾಡ್ತೀವಿ. ಲಾಸ್ಟ್ ಇಯರ್ ಒಂದು ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ನಾನು christmas ಟೈಮಿಗೆ ಟ್ವೆಂಟಿ ಫೋರ್ತ್ ಆ ಥರ ಊರಿಗೆ ಹೋಗ್ತೀನಿ, ಈ ಸಲ ಊರಿಗೆ ಹೋಗ್ತೀನಿ. ಅದಕ್ಕೆ ಮುಂಚೆನೇ christmas party ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಯಾಕಂದ್ರೆ ಎಲ್ಲರೂ ಬ್ಯುಸಿ ಆಗಿರ್ತಾರೆ, ಅವ್ರದ್ದು ವರ್ಕ್ ಆಗಿರ್ಬೋದು. ಬಟ್ ಯಾರು ಬರ್ತೀವಂತ ಹೇಳ್ತೀವಿ, ಬಟ್ ಬರ್ಲಿಕ್ಕೆ ಆಗಲ್ಲ, ಮೀಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಇವತ್ತಂತೂ ಹೇಳಿದವರೆಲ್ಲರೂ ಬಂದಿದ್ರು, ಯಾರು ಮಿಸ್ ಆಗಲಿಲ್ಲ. ನಿಜವಾಗ್ಲೂ ಈ ಥರ ಟೈಮ್ ಸ್ಪೆಂಡ್ ಮಾಡೋದಂದ್ರೆ ಗರ್ಲ್ಸ್ ಗ್ಯಾಂಗ್ ಅಲ್ವಾ, ಟೈಮ್ ಸ್ಪೆಂಡ್ ಮಾಡೋದಂದ್ರೆ ತುಂಬಾನೇ ಚೆನ್ನಾಗಿರ್ತದೆ. ಫಸ್ಟ್ ಒಂದೆರಡು ಒಂದೆರಡು ಮೂರು ರೀಲ್ಸ್ ಮಾಡಿದ್ವಿ. ರೀಲ್ಸ್ ಎಲ್ಲ ಮಾಡಿ ಆದ್ಮೇಲೆ ಮತ್ತೆ ಒಳಗಡೆ ಬಂದ್ ಬಂದ್ವಿ, ಯಾಕಂದ್ರೆ ಫೋಟೋ ಸೆಷನ್ ಮಾಡ್ಬೇಕಂತ ಇತ್ತು. ಆಮೇಲೆ ಎಲ್ಲ ಫುಡ್ ಮತ್ತೆ ಬಿಸಿ ಮಾಡ್ಕೊಂಡೆಲ್ಲ ತಗೊಂಡ್ ಬಂದ್ವಿ. ಸೊ ಎಲ್ಲರೂ ಇವಾಗ ಬಂದ್ಬಿಟ್ಟು ಡಿಪ್ ಮಾಡಿದ್ದಾರೆ. ಇದು ಚೆನ್ನಾಗಿರುತ್ತೆ ನಿಮಗೆ. ಇದ್ರ ಜೊತೆ ಯಾವುದು ಲೈಕ್ ಏನು ಹೇಳ್ತೀವಿ, ಚಿಪ್ಸ್ ಚಿಪ್ಸ್ ಜೊತೆ ತಿನ್ನಕ್ಕೆ. ಇವರು ಬಂದ್ಬಿಟ್ಟು ವಡ ಮಾಡಿದ್ದಾರೆ. ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ಎಲ್ಲ ಅವರೇ ಹೇಳಿದ್ರು. ಅದ್ರ ಜೊತೆ ಗ್ರೀನ್ ಚಟ್ನಿ ಮಾಡಿದ್ರು. ನಾನು ಇವಾಗೆಲ್ಲ ಹೇಳ್ಬೇಕು ನೆನಪಿಟ್ಕೊಂಡು ಯಾರು ಏನು ಮಾಡಿದ್ದಾರೆ ಅಂತ. ಇವರು ಬಂದ್ಬಿಟ್ಟು ಮಶ್ರೂಮ್ ಫ್ರೈಡ್ ರೈಸ್ ಮಾಡಿದ್ದಾರೆ. ನೆಕ್ಸ್ಟು ಇವರು ಬಂದ್ಬಿಟ್ಟು ವೈಟ್ ಸಾಸ್ ಪಾಸ್ತಾ. ನೆಕ್ಸ್ಟ್ ನಾನು ಮಾಡಿರೋದು ಆಲೂ ಮಂಚೂರಿಯನ್. ನೆಕ್ಸ್ಟ್ ಬಂದ್ಬಿಟ್ಟು ಇವರು ಪೂರಿಗೆ ನಮಗೆ ಚನ್ನ ಮಸಾಲ ಮಾಡಿದ್ದಾರೆ, ವೈಟ್ ಚನ್ನ ಮಸಾಲ ಪೂರಿ ಕೂಡ ಮಾಡಿದ್ದಾರೆ ಇಲ್ಲಿದೆ. ಹಾಂ, ಇವರು ಬಂದ್ಬಿಟ್ಟು ರಾಯ್ತ ಮತ್ತು ಜಿಲೇಬಿ ಮಾಡಿದ್ದಾರೆ, ಕಲಾ ಅಂತ ಹೇಳ್ಬಿಟ್ಟು. ಇವರು ಅನಿತಾ ಬಂದ್ಬಿಟ್ಟು ವೆಜ್ ಪಲಾವ್ ಮಾಡಿದ್ದಾರೆ. ತುಂಬಾನೇ ಎಲ್ಲರೂ ಎಲ್ಲರೂ ಮಾಡಿರೋದು ತುಂಬಾನೇ ಟೇಸ್ಟ್ ತುಂಬಾನೇ ಚೆನ್ನಾಗಿತ್ತು. ಯಾಕಂದರೆ ಎಲ್ಲರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅಡಿಗೆ ಮಾಡ್ತಿ ಮಾಡ್ತಾರೆ. ಯಾಕಂದ್ರೆ ನಾನು ಪಲಾವ್ ಮಾಡೋ ರೀತಿ ಬೇರೆ ಆಗಿರ್ಬೋದು, ಇವರು ಬಂದ್ಬಿಟ್ಟು ಶ್ವೇತ ಬಂದ್ಬಿಟ್ಟು ಪೂರಿ ಮಾಡಿದ್ರು, ಅದಕ್ಕೆ ವೀಣಂದು ಚನಾ ಮಸಾಲ. ಸೊ ಎಲ್ಲರಿಗೂ ಎಲ್ಲರದ್ದು ತುಂಬಾನೇ ಟೇಸ್ಟ್ ಇತ್ತು, ತುಂಬಾನೇ ಹಸಿವಾಗ್ತಿತ್ತು. ಮಕ್ಕಳಿಗೆ ಫಸ್ಟ್ ಕೊಟ್ವಿ, ಮಕ್ಕಳು ತಿಂದಾದ್ಮೇಲೆ ನಾವು ತಿನ್ನೋಣ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬಾನೇ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಒಂದೊಂದು ಡಿಫ್ರೆಂಟ್ ಆಗಿ ಅಡುಗೆ ಮಾಡ್ಕೊಂಡು ಬಂದಿರೋದ್ರಿಂದ, ಹಾಗೆ ಫುಡ್ ಕೂಡ ಸಫಿಷಿಯೆಂಟ್ ಆಗಿತ್ತು ಎಲ್ರಿಗೂ.
ಎಲ್ಲ ಊಟ ಎಲ್ಲ ಆಯಿತು, ಹೊಟ್ಟೆ ಅಂತೂ ತುಂಬ ಫುಲ್ ಆಯಿತು, ಇನ್ನೇನು ತಿನ್ಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲರದ್ದು ಒಂದೊಂದು ಡಿಫ್ರೆಂಟಾಗಿ ವೆರೈಟಿ ಇತ್ತು ಅಲ್ವಾ, ನಿಜವಾಗ್ಲೂ ಟೇಸ್ಟಿ ಆಗಿತ್ತು. ನಾವು ಮಾಡುವ ಅಡುಗೆ ಇಂತ ಬೇರೆಯವ್ರು ಮಾಡುವ ಅಡುಗೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತದೆ, ಅಷ್ಟು ಚೆನ್ನಾಗಿತ್ತು. ಎಲ್ಲ ಎಂಜಾಯ್ ಮಾಡಿದ್ವಿ, ಮಾತಾಡಿದ್ರು. ನೋಡಿ ಇಷ್ಟೆಲ್ಲ ಕಷ್ಟಪಡ್ತೀನಿ ಎಲ್ಲ ಅವ್ರದ್ದು ಅವರೇ ಹೇಳಿ, ಅವ್ರು ಕೂಡ ಮಾತಾಡಿದ್ರು. ಬಟ್ ಏನಂದರೆ ಯಾವುದು ರೆಕಾರ್ಡಿಂಗ್ ಆಗಿಲ್ಲ, ತುಂಬಾ ಬೇಜಾರಾಗ್ತದೆ ಇಷ್ಟೆಲ್ಲ ಮಾಡಿಬಿಟ್ಟು. ಎಲ್ಲ ಇದೇನು ಹೇಳ್ತಾರೆ, ಏನು ಹೇಳ್ತಾರಪ್ಪ ನಂಗೇನು ಗೊತ್ತಾಗ್ತಿಲ್ಲ, ಅದೇನೋ ಹೋಮಕ್ಕೆ ನೀರು ಹಾಕಿದ ಹಾಗೆ ಅಂತ ಹೇಳ್ತಾರಲ್ವ, ಏನೋ ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ, ಆ ಥರ ಇತ್ತು. ಎಲ್ಲ ಕೆಲಸ ಮಾಡಿಬಿಟ್ಟು ಮತ್ತೆ ಅದಕ್ಕೆ ರಿಸಲ್ಟ್ ಏನೂ ಬಂದಿಲ್ಲ, ಆ ಥರ ಆಯಿತು ನನ್ನ ಕೆಲಸ. ಬಟ್ ಇನ್ನೊಂದು ಸಲ ನನಗೆ ನೆಕ್ಸ್ಟ್ ಟೈಮಿಂದ ಯಾವಾಗಲೂ ನಾವು ಏನು ಮಿಸ್ಟೇಕ್ ಮಾಡ್ತಿಲ್ಲ ಅದರಿಂದ ನಾವು ಒಂದೊಂದು ಕಲಿತೀವಿ ಅಂತೆ. ಸೊ ಇದರಿಂದ ನಾನು ನೆಕ್ಸ್ಟ್ ವೀಡಿಯೋ ಏನು ಮಾಡಬೇಕಾದ್ರೆ ನೋಡ್ತಾ ಚೆಕ್ ಮಾಡ್ತಾ ಇರ್ತೀನಿ, ರೆಕಾರ್ಡಿಂಗ್ ಆಗ್ತಿದೆಯಾ ಇಲ್ವಾ, ಆನಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೋದು. ಸೊ ಇದೊಂದು ನಂಗೆ ಒಳ್ಳೆ ಲೆಸನ್ ಅಂತಲೇ ಹೇಳ್ಬೋದು. ಸರಿ, ಇವಾಗೆಲ್ಲ ಕ್ಲೀನಿಂಗ್ ಆಗ್ತಾ ಇದೆ. ಎಲ್ಲರೂ ಪಾಪ ಬರೀ ನಮ್ಮ ಫ್ರೆಂಡ್ಸು ಅಷ್ಟೇ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ಒಳ್ಳೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಒಳ್ಳೆ ಫ್ರೆಂಡ್ಸ್ ಯಾವತ್ತೂ ಸಿಗ್ಲಿಕ್ಕಿಲ್ಲ. ಎಲ್ಲಿ ಹೋದ್ರು ನನಗೆ ಬೇಗನೆ ಫ್ರೆಂಡ್ಸ್ ಆಗ್ತಾರೆ. ನಾನು ಎಲ್ಲರ ಜೊತೆ ಬೇಗನೆ ತುಂಬ ಅಂದರೆ ತುಂಬ ಬೇಗ ಸ್ಪೀಡಾಗಿ ನಾನು ಮಿಂಗಲ್ ಆಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ತಂಬೋಲ ಆಟ ಆಡ್ತಿದ್ದೀವಿ. ತಂಬೋಲ ಎಲ್ರಿಗೂ ಗೊತ್ತು ಆಲ್ಮೋಸ್ಟ್, ಮ್ಯಾಂಗ್ಳೂರ್ನವರಂತೂ ಎಲ್ರಿಗೂ ಗೊತ್ತಿರ್ಬೋದು. ಯಾಕಂದರೆ ಮ್ಯಾಂಗ್ಳೂರಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಪಾರ್ಟಿ ಮಾಡಬೇಕಾದ್ರೆ ಗೇಮ್ಸ್ ಈ ಗೇಮ್ ಅಂತ ಆಟ ಆಡಿ ಆಟ ಆಡ್ತೀವಿ. ಸೊ ಇಲ್ಲಿ ಅವ್ರಿಗೆ ಗೊತ್ತಿದ್ರೆ, ಸೊ ನಾನು ಇದು ಗೇಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ ಫಸ್ಟಿಗೆ ಯಾವ ಥರ ಆಡೋದು ಅಂತ. ಹಾಗೆ ಪ್ರೈಸ್ ಇಟ್ಕೊಂಡ್ವಿ ನಾವು. ಟೆನ್ ರುಪೀಸ್ ಒಂದು ಟಿಕೆಟಿಗೆ ಬಂದ್ಬಿಟ್ಟು ಟೆನ್ ರುಪೀಸ್ ಅಂತ ಹಾಕೊಂಡ್ವಿ. ಸೊ ಇದರಲ್ಲಿ ಬಂದಾಗೆ ಬಾಟಮ್, ಮಿಡಲ್, ಟಾಪ್ ಆ್ಯಂಡ್ ಜಲ್ದಿ ಫೈ, ಆಮೇಲೆ ಫುಲ್ ಹೌಸ್ ಅಂತ ಹೇಳ್ಬಿಟ್ಟು ಪ್ರೈಸ್ ಎಲ್ಲ ಡಿವೈಡ್ ಮಾಡಿಕೊಂಡು ಎಲ್ಲ ಇಟ್ಕೊಂಡ್ವಿ. ಅದರಲ್ಲಿ ಸಾಧನ ಅಂತೂ ಒಂದು ಸೆಕೆಂಡ್ ಗೇಮಲ್ಲಿ ನಾವು ಟೂ ಟೂ ಗೇಮ್ಸ್ ಆಟ ಆಡಿದ್ವಿ. ಸೆಕೆಂಡ್ ಗೇಮಲ್ಲಿ ಒಳ್ಳೆ ಅಮೌಂಟ್ ಕಲೆಕ್ಟ್ ಮಾಡಿದ್ರು, ಮತ್ತು ಲಾಸ್ಟಿಗೆ ಬಿಟ್ಕೊಟ್ಟು ಬೇರೆಯವರಿಗೆ ವಿನ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಪಾರ್ಟಿ ಆಗಬೇಕಾದ್ರೆ ಟ್ವೆಲ್ ತರ್ಟಿ ಏನೋ ಆಯಿತು, ಟ್ವೆಲ್ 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 ತರ್ಟಿ ಏನಾದರೂ ಆಗ್ತಾ ಆಯಿತು. ಸೊ ಎಲ್ಲ ಹೋಗ್ತಿದ್ದಾರೆ, ಬರೀ ಅಮೌಂಟ್ ವಿಷಯದಲ್ಲೇ ಇದಾಗ್ತಿದೆ, ಇಲ್ಲಿ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಧನನಿಗೆ ಹೈಯೆಸ್ಟು ವಿನ್ ಆಗಿದ್ದು ಫುಲ್ಲು ಜಲ್ದಿ ಫೈ ಫಸ್ಟ್ ತೊಗೊಂಡ್ರು, ಆಮೇಲೆ ಬಾಟ ಟಾಪ್, ಆಮೇಲೆ ಬಾಟಮ್, ಮಿಡಲ್ ಎಲ್ಲ ಲೈನ್ ಎಲ್ಲ ಅವರೇ, ಒಂದು ಟಿಕೆಟಲ್ಲೇ ಎಲ್ಲ ಅವರಿಗೆ ಬಂತು. ಸೊ ಅದೇ ಮಾತಾಡ್ತೀವಿ. ಬಟ್ ಎಲ್ರಿಗೂ ಇಷ್ಟ ಆಯಿತು. ಈ ಚಾನೆಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದು ನನ್ನ ಬಂದ್ಬಿಟ್ಟು ಸೆಕೆಂಡ್ ಚಾನೆಲ್. ಫಸ್ಟ್ ಚಾನಲ್ ಯಾಕೆ ನಾನು ಅದನ್ನು ಅಂದರೆ ಅಪ್ಲೋಡ್ ಮಾಡ್ತಾ ಇಲ್ಲ ಅಂದರೆ, ಅದು ಟೂ ಇಯರ್ಸ್ ನಾನು ಗ್ಯಾಪ್ ಕೊಟ್ಟಿದ್ದೆ ಬೇಡ ಅಂತ. ಅಂದರೆ ಅದರಲ್ಲಿ ನಾನು ಡ್ಯಾನ್ಸ್ ವೀಡಿಯೋಸ್ ಅದೆಲ್ಲ ತುಂಬ ಕಾಪಿರೈಟ್ ಎಲ್ಲ ಇದೆ ಅದರಲ್ಲಿ, ಅದಕ್ಕೆ ಡ್ಯಾನ್ಸ್ ಎಲ್ಲ ವೀಡಿಯೋ ಮಾಡಿದ್ರೆ ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ಬಂದುಬಿಟ್ಟು ನಾನು ನಾರ್ಮಲ್ vlogs ಎಲ್ಲ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನೆಕ್ಸ್ಟ್ ಏನಾದರೂ ಒಳ್ಳೆ ಕಂಟೆಂಟ್ ಇದ್ದರೆ ನನಗೆ ಐಡಿಯಾ ಕೊಡಿ, ಯಾವ ಕಂಟೆಂಟ್ ಮೇಲೆ ನಾನು ವೀಡಿಯೋ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನನ್ನ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್ ಆ್ಯಂಡ್ ಬಾಯ್.
ಆ ಮನ್ಪು ಹಾ ಸಾಂಗ್ ಅಲ್ಲ ಲೆಪ್ಪುನಿ.
ಬರೀ ದಾಂಡ್ಯಾಕ.